ಈಗ ಮತ್ತೆ ಮೊಳಗಿದೆ Uttara Karnataka ದ ಒಂದು ಪ್ರತ್ಯೇಕ ರಾಜ್ಯದ ಕೂಗು. ಸಾಕಷ್ಟು ವರ್ಷಗಳಿಂದ ಈ ಒಂದು ಕೂಗು ಇತ್ತು. ಈಗ ಮತ್ತೆ ಕೂಡ ನಮಗೆ Uttara Karnataka ಒಂದು ಪ್ರತ್ಯೇಕವಾದಂತಹ ರಾಜ್ಯ ಆಗಬೇಕು ಎನ್ನುವಂತಹ ಒಂದು ಕೂಗು ಕೇಳಿ ಬರ್ತಾ ಇದೆ. Uttara Karnataka ಭಾಗ ಏನಿದೆ ನಮಗೆ ಪ್ರತ್ಯೇಕವಾದಂತಹ ರಾಜ್ಯ ಬೇಕು. ಇದೇ ವಿಚಾರವಾಗಿ ರಾಷ್ಟ್ರಪತಿ, ಪ್ರಧಾನಿ, ಸಿಎಂಗೆ ಪತ್ರವನ್ನು ಬರೆದಿದ್ದಾರೆ ಕಾಂಗ್ರೆಸ್ ಶಾಸಕ ಒಬ್ಬರು. ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಏನಿದ್ದಾರೆ ಅವರು ಪತ್ರವನ್ನು ಬರೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. Uttara Karnataka ಪ್ರತ್ಯೇಕವಾದಂತಹ ಒಂದು ರಾಜ್ಯ ಆಗಬೇಕು ಅಂತ ಬೇಡಿಕೆಯನ್ನು ಇಟ್ಟಿದ್ದಾರೆ, ಕೇಳುತ್ತಾ ಇದ್ದಾರೆ. 15 ಜಿಲ್ಲೆಗಳನ್ನೊಳಗೊಂಡ Uttara Karnataka ಪ್ರತ್ಯೇಕವಾಗಿಸಲು ಕೋರಿ ಪತ್ರವನ್ನು ಬರೆದಿದ್ದಾರೆ ರಾಜು ಕಾಗೆ. ಅಭಿವೃದ್ಧಿ ವಿಚಾರದಲ್ಲಿ Uttara Karnataka ಜಿಲ್ಲೆಗಳಿಗೆ ಅನ್ಯಾಯ ಆಗ್ತಾ ಇದೆ, ಅದಕ್ಕೋಸ್ಕರ ಪ್ರತ್ಯೇಕ ರಾಜ್ಯ ಬೇಕು. ನಮಗೆ ಎಲ್ಲೋ ಒಂದ್ ಕಡೆ ಮಲತಾಯಿಯ ಒಂದು ಧೋರಣೆ ತಾರತಮ್ಯವನ್ನು ಮಾಡ್ತಾ ಇದೆ ಸರ್ಕಾರ, ಹೀಗಾಗಿ ನಮಗೆ ಪ್ರತ್ಯೇಕ ರಾಜ್ಯ ಬೇಕೇ ಬೇಕು. ರಾಜು ಕಾಗೆ ಪತ್ರ ಬರೆದಂತಹ ಬೆನ್ನಲ್ಲೇ ಎಚ್ಚೆತ್ತುಕೊಂಡಿದ್ದಾರೆ. ಹೋರಾಟ ಸಮಿತಿಗಳು ಬೇಡಿಕೆಯನ್ನು ಕೂಡ ಇಟ್ಟಿರುವಂಥದ್ದು. Uttara Karnataka ಹೋರಾಟ ಸಮಿತಿಯಾಗಿರಬಹುದು, ಅದರ ಜೊತೆಗೆ Uttara Karnataka ದ ವಿಕಾಸ ವೇದಿಕೆ ಕಡೆಯಿಂದ 3 ಬೇಡಿಕೆಗಳನ್ನು ಕೇಳಿ ಆಗ್ರಹವನ್ನು ಮಾಡ್ತಾ ಇದ್ದಾರೆ, ನಮಗೆ ಪ್ರತ್ಯೇಕ ರಾಜ್ಯ ಬೇಕು ಅಂತ. ಬೆಳಗಾವಿ ಒಂದು ಚಳಿಗಾಲದ ಅಧಿವೇಶನದಲ್ಲಿ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಒಂದು ವೇಳೆ ಬೇಡಿಕೆ ಈಡೇರಿಸದಿದ್ದರೆ ಪ್ರತ್ಯೇಕವಾದಂತಹ ಒಂದು ಧ್ವಜಾರೋಹಣವನ್ನು ಮಾಡ್ತೀವಿ ನಾವು ಬೆಳಗಾವಿಯ ಸುವರ್ಣ ಸೌಧದ ಮೇಲೆ, ಸುವರ್ಣ ವಿಧಾನಸೌಧದ ಮೇಲೆ ಹೇಳ್ತಾ ಇದ್ದಾರೆ. ಬೆಳಗಾವಿಯ ಒಂದು ಅಧಿವೇಶನದಲ್ಲಿ ನೀವು ನಮ್ಮ ಬೇಡಿಕೆಗಳನ್ನು ಈಡೇರಿಸದಿದ್ದರೆ ನಾವು ಬೆಳಗಾವಿಯ ಒಂದು ಸುವರ್ಣ ವಿಧಾನಸೌಧದ ಮೇಲೆ ಪ್ರತ್ಯೇಕವಾದಂತಹ ಒಂದು ಧ್ವಜವನ್ನ ಹಾರಿಸ್ತೀವಿ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇವೆ ಹೋರಾಟ ಸಮಿತಿಗಳು. ರಾಜು ಕಾಗೆಯವರು ಕೂಡ ಈಗ ಈ ಒಂದು ವಿಚಾರವಾಗಿ ಧ್ವನಿ ಎತ್ತಿದ್ದಾರೆ. ಈ ಹಿಂದೆ ಉಮೇಶ್ ಕತ್ತಿಯವರು ಈ ಒಂದು ವಿಚಾರವಾಗಿ ಧ್ವನಿಯನ್ನೇ ಎತ್ತಿದ್ರು, ಪ್ರತ್ಯೇಕವಾದಂತಹ ಒಂದು ರಾಜ್ಯ ಬೇಕು ಅಂತ. ಈಗ ರಾಜು ಕಾಗೆ ಮಾತನಾಡ್ತಾ ಇದ್ದಾರೆ, 15 ಜಿಲ್ಲೆಗಳನ್ನು ಒಳಗೊಂಡಂತಹ ಒಂದು Uttara Karnataka ಪ್ರತ್ಯೇಕವಾದಂತಹ ರಾಜ್ಯ ನಮಗೆ ಬೇಕೇ ಬೇಕು. ಯಾಕಂದ್ರೆ ನೋಡಿ ಹೇಳ್ತಾ ಇದ್ದಾರೆ ಅವರು, ನಿಜಕ್ಕೂ ಕೂಡ ನಮ್ಮ Uttara Karnataka ದ ಭಾಗದಲ್ಲಿರುವಂತಹ ಜಿಲ್ಲೆಗಳಿಗೆ ಎಲ್ಲೋ ಒಂದು ಕಡೆ ಸರ್ಕಾರ, ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದರೂ ಕೂಡ ಇಲ್ಲಿಯವರೆಗೂ ಅಭಿವೃದ್ಧಿಯ ಒಂದು ವಿಚಾರದಲ್ಲಿ ಸರಿಯಾದ ರೀತಿಯಲ್ಲಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಅನುದಾನ ಕೊಡುವಂತಹ ವಿಚಾರದಲ್ಲಿಯೂ ಕೂಡ ತಾರತಮ್ಯ ಆಗ್ತಾ ಇದೆ. ನಮ್ಮ ಜಿಲ್ಲೆಗಳಿಗೆ ಮಲತಾಯಿಯ ಒಂದು ಧೋರಣೆ ಆಗ್ತಾ ಇದೆ. ಹೀಗಿರುವಾಗ ನಾವು ಯಾಕೆ ಸಹಿಸ್ಕೋಬೇಕು? ಯಾಕೆ ಕರ್ನಾಟಕದ ಅಖಂಡ ಕರ್ನಾಟಕದ ಜೊತೆ ಇರಬೇಕು? ನಮಗೆ ಪ್ರತ್ಯೇಕ ರಾಜ್ಯ ಬೇಕು, ಅದು Uttara Karnataka ರಾಜ್ಯ ನಮಗೆ ಕೊಟ್ಬಿಡಿ. 15 ಜಿಲ್ಲೆಗಳನ್ನು ಒಳಗೊಂಡಂತಹ ನಮ್ಮ Uttara Karnataka ದ ಪ್ರತ್ಯೇಕ ರಾಜ್ಯ ನಮಗೆ ಬೇಕು ಅಂತ ರಾಜು ಕಾಗೆ ಪತ್ರ ಬರೆದಿದ್ದಾರೆ. ಪ್ರಧಾನಮಂತ್ರಿಗೆ ಬರೆದಿದ್ದಾರೆ, ರಾಜ್ಯಪಾಲರಿಗೆ ಬರೆದಿದ್ದಾರೆ, ಮತ್ತು CM ಅವರಿಗೂ ಕೂಡ ಪತ್ರವನ್ನು ಬರೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದೇ ವಿಚಾರವಾಗಿ ಈಗ ಹೋರಾಟದ ಒಂದು ಸಮಿತಿಗಳು ಕೂಡ ಮಾತನಾಡ್ತಾ ಇವೆ, ಆಗ್ರಹವನ್ನು, ಬೇಡಿಕೆಗಳನ್ನು ಇಟ್ಟಿವೆ, ಹೌದು ಕೂಡ ನಮಗೂ ಕೂಡ ಬೇಕು ಅಂತ ಹೇಳಿ ಅವರು ಕೂಡ ಕೇಳ್ತಾ ಇದ್ದಾರೆ. ಇಲ್ಲಾಂದ್ರೆ ನಾವು ಬೆಳಗಾವಿಯ ಒಂದು ಅಧಿವೇಶನದಲ್ಲಿ ಪ್ರತ್ಯೇಕ ಒಂದು ಧ್ವಜವನ್ನು ಹಾರಾಟ ಮಾಡ್ತೀವಿ, ಸುವರ್ಣಸೌಧದ ಮೇಲೆ ಎಚ್ಚರಿಕೆ ಇರಲಿ ಅಂತ ಹೇಳ್ತಾ ಇದ್ದಾರೆ. ಹೀಗಾಗಿ ಈ ಒಂದು ವಿಚಾರವಾಗಿ ಈಗ ಪ್ರತ್ಯೇಕ ರಾಜ್ಯದ ಕೂಗು ಮತ್ತೆ ಮೊಳಗಿದೆ. ರಾಜ್ಯದಲ್ಲಿ ನಮಗೆ ಕರ್ನಾಟಕ ಡಿವೈಡ್ ಆಗಬೇಕು, ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ, ಸಾಕಷ್ಟು ಅನ್ಯಾಯ ಆಗ್ತಾ ಇದೆ. ಯಾಕಂತಂದ್ರೆ ನೋಡಿ, ಈ ಹಿಂದೆ ಕೂಡ ಕೆಲವರು ಮಾತನಾಡಿದರು, ಉತ್ತರ ಕರ್ನಾಟಕ ಭಾಗಕ್ಕೆ ಅನುದಾನ ಕೊಡುವಂತಹ ವಿಚಾರದಲ್ಲಿ ಮತ್ತೆ ಕೆಲವೊಂದು ಅಭಿವೃದ್ಧಿ ಮಾಡುವಂತಹ ಕೆಲಸದಲ್ಲಿ ಕಾರ್ಖಾನೆಗಳನ್ನು ಹಂಚಿಕೆ ಮಾಡುವಂತಹ ವಿಚಾರದಲ್ಲಿಯೂ ಕೂಡ ಸಾಕಷ್ಟು ತಾರತಮ್ಯ ಆಗ್ತಾ ಇತ್ತು. ಉತ್ತರ ಕರ್ನಾಟಕ ಭಾಗಕ್ಕೆ ಇಷ್ಟೊಂದು ಅನ್ಯಾಯ ಆಗ್ತಾ ಇದೆ, ನಾವು ಸಹಿಸ್ಕೊಳ್ಳೋದಿಲ್ಲ, ಅದಕ್ಕಾಗಿ ನಮಗೆ ಪ್ರತ್ಯೇಕವಾದಂತಹ ಒಂದು ರಾಜ್ಯ ಬೇಕು ಅಂತ ಹೇಳಿ ಈಗ ಮತ್ತೆ ಈ ಒಂದು ವಿಚಾರವಾಗಿ ಕೂಗು ಕೇಳಿ ಬರ್ತಾ ಇದೆ. ರಾಜು ಕಾಗೆ ಇದೇ ಒಂದು ವಿಚಾರವಾಗಿ ಪತ್ರವನ್ನು ಕೂಡ ಬರೆದು ಮನವಿಯನ್ನು ಮಾಡಿದ್ದಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.